ಬನ್ನಿ ಗುರು, ನಂದಿ ಬೆಟ್ಟ ನೋಡ್ರಿ. ಟೈಮ್ ಬಂದು 4:02, ಆದರೆ ಬೆಳಗಿನ ಜಾವ ಅಲ್ಲ ಇದು, ಸಂಜೆ 4 ಗಂಟೆ. ಆದರೆ
ಹೋಗೋ ದಾರಿಲಿ ಜೋಳ ಕೂಡ ಬೇಯಿಸ್ತಾ ಇದಾರೆ, ತುಂಬಾ ಸಖತ್ತಾಗಿದೆ, ತಿನ್ಬೇಕು ಅನ್ನಿಸ್ತಾ ಇದೆ. ಬಿಸಿ ಬಿಸಿ ಜೋಳ ನೋಡಿ.
ನಂದಿ ಬೆಟ್ಟಕ್ಕೆ ಇನ್ನೂ ಯಾರು ಬಂದಿಲ್ಲ, ಯಾರು ಬಂದಿದ್ದೀರಾ ಗೊತ್ತಿಲ್ಲ, ಆದ್ರೆ ಇಲ್ಲಿರೋ ಇವತ್ತು ವ್ಯೂ ಮಾತ್ರ ಹೆಂಗೈತೆ ಅಂದ್ರೆ ಸ್ವರ್ಗನೇ ಅಂತ ಹೇಳ್ಬೋದು. ತೋರಿಸ್ತೀನಿ ತಾಳ್ರಿ ನಿಮ್ಗೊಂದ್ಸಲಿ. ನೋಡ್ರಿ ಹಿಂದೆಗಡೆ ಎಲ್ಲ ಯಾವ ತರ ಐತೆ ಅಂತ. ಆಹಾ, ಏನೋ ಒಂಥರ ನೆಮ್ಮದಿನಪ್ಪ.
Memories die out too hard.
Friends, ಇವತ್ತು ನನ್ನ birthday special ಆಗಿ Nandi hills ಗೆ ಬಂದಿದ್ದೆ. ನಮ್ಮ ಊರ್ ಸೈಡೆಲ್ಲ ಫುಲ್ಲು ಮಳೆ ಇತ್ತು. ಮಳೆ ಇರೋ ಕಾರಣದಿಂದ ನಂದಿ ಬೆಟ್ಟಕ್ಕೆ ಬಂದಿದ್ದೆ. ನೋಡ್ರಿ ಕ್ಲೈಮ್ಯಾಕ್ಸ್ ಹೆಂಗೈತೆ ಅಂತ. ನಾನು ಅನ್ಕೊಂಡಿದ್ದಕ್ಕೂ ಎಕ್ಸ್ಪೆಕ್ಟೇ ಮಾಡೋಕತ್ತ ಇಲ್ಲ, ಅಷ್ಟು ಫಾಗ್ ಐತೆ ಇವತ್ತು. ನನ್ನ birthday special ಆಗಿ ಬಂದೆ, ಆದರೆ ಇದು ಇನ್ನೂ ಸ್ಪೆಷಲ್ ಆಗೈತೆ ಇವತ್ತು. ಎಲ್ಲೋಗಿದ್ರು ಈ ಥರ ಸರ್ಪ್ರೈಸ್ ಸಿಗ್ತಾ ಇರಲಿಲ್ಲ. ನೋಡ್ರಿ ಇದೆಲ್ಲ ಪಾರ್ಕಿಂಗು, ಏನು ಕಾಣಿಸ್ತಾ ಇಲ್ಲ, ಎಲ್ಲ ಪಾರ್ಕಿಂಗ್ ಏರಿಯಾ. ಕೆಲವು ದಿನಗಳ ಹಿಂದೆನೆ ಫುಲ್ Nandi hills ದೆಲ್ಲ ಒಂದು ವ್ಲಾಗ್ ಮಾಡಾಕಿದ್ದೆ. ಇದ್ರ ಬಗ್ಗೆ ಏನೇನೆಲ್ಲ ಜಾಗ ಹೊಸ ಜಾಗ ಮಾಡಿದ್ದಾರೆ, ಯಾವ ಥರ ಚೆನ್ನಾಗೈತೆ ಅಂತೆಲ್ಲ ಮಾಡಿದೆ. ಆದರೆ ಅದಕ್ಕೂ ಇದಕ್ಕೂ ನೋಡೋಕ್ಕೆ ತುಂಬ ಸಖತ್ತಾಗೈತೆ. ನೋಡಿ, ಆ ವಿಡಿಯೋ ಮಾಡಿ ಏನು ಒಂದು ಮಂತು ಆಗಿಲ್ಲ, ಆದರೆ ನೋಡ್ರಿ ಇವಾಗ ಹೆಂಗೈತೆ. ಇದೇ ಆ ಜಾಗ. ಅದಕ್ಕೂ ಇದಕ್ಕೂ ಇವಾಗ ಹೆಂಗ್ ಯಾವ ಥರ ಡಿಫ್ರೆಂಟ್ ಐತೆ ನೋಡ್ರಿ. ಫಾಗು, ಫುಲ್ಲು ಫಾಗು ತುಂಬ್ಕೊಂಬಿಟ್ಟೈತೆ. ನಾನು ಇವತ್ತು ಬಂದಿರೋದೇ ನನ್ನ ಅದೃಷ್ಟ ಅನ್ಕೊಂಬೋದು, ಅಷ್ಟು ಸಖತ್ತಾಗೈತೆ ಇವತ್ತು ಮಾತ್ರ. ಹೇಳಕ್ಕಾಗಲ್ಲ ಇದು ಬಾಯಲ್ಲಿ, ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೋಡ್ರಿ ಒಂದೊಂದು ಜಾಗನು ಒಂದೊಂದು ಇದು ಎಲ್ಲ ಫುಲ್ಲು ಫಾಗು. ಈ ರೋಡಲ್ಲಿ ನಡಿಬೇಕಂದ್ರೆ ನಮ್ಮ ಪರಿಸ್ಥಿತಿ ಯಾವ ಥರ ಹೇಳಿ.
ಫುಲ್ಲು ತ್ಯಾವ, ಯಾರು ಎಲ್ಲಿ ಬೀಳ್ತಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಅಷ್ಟು ಮಳೆ ನೀರು ನಿಂತದೆ. ಅವತ್ತಿಗಿಂತ ಇವತ್ತು ಸಖತ್ತಾಗೈತೆ. ಹಾ ನೋಡಿ ಯಾವ ಥರ ಐತೆ ಇಲ್ಲಿ. ಡೇಸಲ್ಲಿ ನೋಡಿದಕ್ಕೂ ಈ ಡೇಸಲ್ಲಿ ನೋಡೋದಕ್ಕೂ ಸಖತ್ತಾಗೈತೆ. ವಾಟ್ರು ಸಿಕ್ಕಾಪಟ್ಟೆ ಖಾಲಿ ಐತೆ. ಬೆಳಗಿನ ಜಾವ 6 ಗಂಟೆಗೋ 7 ಗಂಟೆಗೋ ಬಂದಿದ್ದೀವಿ ನಾನು, ಹಂಗೈತೆ. ಅಷ್ಟು ಮಂಜು, ಅಷ್ಟು ಬ್ಯೂಟಿಫುಲ್ ಆಗೈತೆ. ನೀವಂತೂ ಬಂದಲೇಬೇಕು. ನಾಳೆನೂ ಮಳೆ ಬಿದ್ದರೆ ನೀವು ಬಂದು ಒಂದ್ಸಲಿ ವಿಸಿಟ್ ಮಾಡ್ಕೊಂಬಿಡಿ. ಹಾ, ಒಂದು ಟೀ ಕುಡಿಬೇಕು ಅನಿಸ್ತಾ ಐತೆ ಗುರು. ಮಂಜಣ್ಣ ಟೀ ತಂದ್ಕೊಡು ಮಂಜಣ್ಣ. ಬನ್ರಿ ಗುರು, ನಂದಿ ಬೆಟ್ಟ ನೋಡ್ರಿ. ನೋಡಿ ಹೆಂಗೈತೆ, ಒಳ್ಳೆ ಲೊಕೇಶನ್. ಒಂದು ಟೀ ಕುಡಿದ್ಬಿಟ್ರೆ ಈ ಲೊಕೇಶನಲ್ಲಿ ಬಾಡಿ ತೃಪ್ತಿ ಆಗುತ್ತದೆ. ಟೈಮ್ ಬಂದು 4:02, ಆದರೆ ಬೆಳಗಿನ ಜಾವ ಅಲ್ಲ ಇದು, ಸಂಜೆ 4 ಗಂಟೆ. ಆದರೆ ನೋಡಿದ್ರೆ ಬೆಳಿಗ್ಗೆ 6 ಗಂಟೆನೋ 7 ಗಂಟೆನೋ ಇದ್ದಂಗೆ ಐತೆ. ಅಷ್ಟು ಫಾಗ್ ಐತೆ ಇವತ್ತು ಮಾತ್ರ. ಎಲ್ಲ ಕಡೆನೂ ಫಾಗ್ ಫಾಗ್. ಅವಾಗಿಂದ ಟೆರಸ್ಗೆ ಹೋಗೋಣ ಅಂತಿದ್ದೀನಿ, ಈ ಮಳೆಗೆ ಯಾವ ಟೆರಸ್ಸು ಇಲ್ಲ ಏನೂ ಇಲ್ಲ, ಇಲ್ಲೇ ಟೆರಸ್ ಆಗೋಗೈತೆ. ಇನ್ನು ಈ ಮಂಜಲ್ಲಿ ಈ ಫಾಗಲ್ಲಿ ನಾನು ಮೇಲಕ್ಕೆ ಹೋಗೋದು ನಿಜವಾಗ್ಲೂ ಡೌಟೆ ಫ್ರೆಂಡ್ಸ್. ಆದರೂ ನನ್ನ ಬರ್ತಡೇಗೆ ಇಂಥ ಬ್ಯೂಟಿಫುಲ್ ಲೊಕೇಶನ್ ಸಿಕ್ಕಿದ್ ನನ್ನ ಅದೃಷ್ಟ. ಬರಬಾರ್ದು ಅಂತ ಪ್ಲಾನ್ ಇತ್ತು ಇವತ್ತು, ಬೆಂಗಳೂರು ಸೈಡ್ ಹೋಗೋಣ ಅಂತಿದ್ದೆ, ಆದ್ರೆ ವಿಧಿ ಇಲ್ಲಿಗೆ ಕರ್ಕೊಂಬಂತು ನೋಡ್ರಿ. ಅದಕ್ಕೆ ಹೇಳೋದು ಅದೃಷ್ಟ ಎಲ್ಲೆಲ್ಲೋ ಹುಡ್ಕೊಂಬರುತ್ತೆ ಅಂತ. ಈ ಲೊಕೇಶನ್ ಅಲ್ಲಿ ಕೇಕ್ ಒಂದಿಲ್ಲ ಅಷ್ಟೇ, ಕೇಕ್ ಕಟ್ ಮಾಡ್ಬೇಕಾಗಿತ್ತು, ಕೇಕ್ ಒಂದಿಲ್ಲ. ನಾನ್ ಇವಾಗ ಅಲ್ಲಿವರೆಗೂ ಓದ್ತೀನಿ, ನಾನ್ ಕಾಣಿಸ್ತೀನ ಇಲ್ವಾ ಒಂದ್ಸರಿ ಹೇಳ್ರಿ ನೋಡೋಣ. ಕಾಣಿಸ್ತಾ ಇದೀರಾ?
ಮೋಡದಲ್ಲಿದ್ದೀವೇನೋ ನಾವು ಅನ್ನಷ್ಟು ಸಖತ್ತಾಗೈತೆ ಮಾತ್ರ. ನಾನೆಲ್ಲೋ ಮೋಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನೇನೋ ಅನ್ನೋ ಫೀಲ್ ಆಗ್ತಾ ಐತೆ ನನ್ಗೆ. ಎಲ್ಲಿ ನೋಡಿದ್ರು ಬರೀ ಫಾಗು. ಈ ತರ ಅದೃಷ್ಟ ಮಾಡಿರ್ಬೇಕು ಈ ತರ ಜಾಗದಲ್ಲಿ ಬರ್ಬೇಕಂದ್ರೆ ನೀವೆಲ್ಲ. ವಾವ್ ಫ್ರೆಂಡ್ಸ್, ನಿಜವಾಗ್ಲೂ ನಾಳೆನೂ ಇದೇ ತರ ಫಾಗ್ ಇದ್ರೆ, ಇವತ್ತು ಡೇಟ್ ಬಂದು ಜುಲೈ 15ನೇ ತಾರೀಕು ನಿಮ್ ಕಡೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರ್ತೀನಿ, ಇಲ್ಲ ಇವತ್ತು ಸಂಜೆ ಇಲ್ಲ ನಾಳೆ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಡು ಮಳೆ ಸೀಸನ್ ಇರೋರು ನೋಡ್ಕೊಂಡು ದಯವಿಟ್ಟು ಒಂದ್ಸಲಿ ಬಂದು ವಿಸಿಟ್ ಮಾಡ್ಬಿಡ್ರಿ. ಈ ತರ ಲೊಕೇಶನ್, ಈ ತರ ವ್ಯೂ ನಿಮ್ ಜೀವನದಲ್ಲೂ ಸಿಕ್ಕಲ್ಲ, ಅಷ್ಟು ಸಖತ್ತಾಗೈತೆ. ಡೈರೆಕ್ಟ್ ಆಗಿ ಅನ್ಭೋಗ್ಸೋದೇ ಒಂದ್ ಮಜಾ. ಸುಮ್ನೆ ಬಾಯಾಗ ಹೇಳಿದ್ರೆ ಇವೆಲ್ಲ ಗೊತ್ತಾಗಲ್ಲ. ಡೈರೆಕ್ಟ್ ಆಗಿ ಒಂದ್ಸಲಿ ಬಂದು ವಿಸಿಟ್ ಮಾಡ್ಬಿಡ್ರಿ. ನೋಡ್ರಿ, ಈ ಜಾಗದಾಗೆಲ್ಲ ಕೂತಿರ್ತೀರ ಚೇರು ಅಲ್ಲೆಲ್ಲ, ಆದ್ರೆ ಫುಲ್ಲು ಸಮುದ್ರ, ಇವತ್ತೇನು ಕಾಣಿಸ್ತಿಲ್ಲ. ಫ್ರೆಂಡ್ಸ್, ಟೀ ಕುಡಿಯೋಣ ಬನ್ನಿ. ಟೀ ಇವಾಗ ಟೀ ತಗೊಂಬಿಡೋಣ. ಬಿಸಿ ಬಿಸಿ ಟೀ ರೆಡಿ. ಅಣ್ಣ, ಎರಡು ಟೀ. ಇರ್ಲಿ ಬಿಡು. ಎರಡು ಟೀ ತಗೊಂಡಿದೀವಿ. ಬಿಸಿ ಬಿಸಿ ಟೀ ಕುಡಿಯೋಣ ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಈ ಚಳಿ ಟೀ ಕುಡಿತಾ ಇದ್ರೆ ಒಂಥರ ಫ್ರೀ ಆಗ್ತಾ ಐತೆ. ಈ ಚಳಿಗ್ ಟೀ ಕುಡಿತಾ ಇದ್ರೆ ಸಕ್ಕತ್ತಾಗೈತೆ ಮಾತ್ರ. ಟೆರೆಸ್ ಹತ್ರ ಬಂದೆ, ಟೆರೆಸ್ ಮೇಲೂ ಫುಲ್ ಫಾಗು. ಅದೃಷ್ಟನಪ್ಪ ಇವತ್ತು ಬಂದಿದ್ ನಾವು. ನೋಡಿ, ನಿಮ್ಗೂ ತೋರಿಸ್ತೀನಿ ಎಷ್ಟು ಫಾಗ್ ಐತೆ ಅಂತ. ನಾನು ಹಿಂದೆ ಕಾಣಿಸ್ತಾ ಐತೆ ನೋಡಿ, ನೋಡಿ ಎಲ್ಲ ಕಡೆ ಫುಲ್ಲು ಒಂಥರ ಮಂಜು ತುಂಬ್ಕೊಂಬಿಟ್ಟೈತೆ. ಮಿಸ್ ಆದ್ರೆ ಬಿದ್ದೋಗೋದೇ ಗ್ಯಾರಂಟಿ. ಇದೇ ಎಂಡಿಂಗ್ ಪ್ಲೇಸ್. ಏನ್ ನೋಡಿದ್ರು ಏನು ಕಾಣಿಸಲ್ಲ, ಏನ್ ನೋಡಿದ್ರು ಏನು ಕಾಣಿಸಲ್ಲ. ನೋಡ್ರಿ, ಎಲ್ಲ ಮೇಲೆ ತರ ಎಲ್ಲ ಯಾವ ತರ ಕಾಣಿಸ್ತಾ ಐತೆ.
ಫ್ರೆಂಡ್ಸ್, ಇವತ್ತು ನನ್ನ ಬರ್ಡೇ ಸ್ಪೆಷಲ್ ಬಂದಿದ್ದು ಸಖತ್ ಖುಷಿ ಆಯಿತು ನನಗೆ. ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಖುಷಿ ಆಗೈತೆ ಅಂತ ಕಾಮೆಂಟ್ ಮಾಡಿ. ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ.